ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಜಗದ್ವಂದ್ಯ ಅವಧೂತ ದಿಗಂಬರ ದತ್ತಾತ್ರೇಯ ಗುರು ತುಮೀಚನ ಅನನ್ಯಭಾವೇ ಶರಣಾಗತಮೇ ಭವಭಯ ವಾರಣ ತುಮೀಚನ ಕಾರ್ತವೀರ್ಯದು ಪರಶುರಾಮಹಿ ಪ್ರಬೋಧಿಲೇ ಗುರು ತುಮೀಚನ ಸ್ವಾಮಿ ಜನಾರ್ದನ ಏಕನಾಥ ತರಿ ಕೃತಾರ್ಥ ಕೇಲಿ ತುಮೀಚನ ನವನಾರಾಯಣ ಸನಾತ ಕರುಣಿ ಪಂಥ ನಿರ್ಮಿಲ ತುಮೀಚನ ಮಚ್ಛಿದ್ರಾದಿಯತಿ ಪ್ರವೃತ್ತ ಕೇಲಿ ಜಗದೋದ್ಧಾರ ತುಮೀಚನ ದಾಸೋಪಂತ ಗರಿರಂಗಲೆ ಪರಮಾನಂದೇ ತುಮೀಚನ ನಾಥ ಸದನಿಚೆ ಚೋಪದಾರ ತರಿ ಶ್ರೀ ಗುರುದತ್ತ ತುಮೀಚನ ಯುಗಾಯುಗಿ ನಿಜ ಭಕ್ತ ರಕ್ಷಣಾ ಅವತರತಾ ಗುರು ತುಮೀಚನ ಬಾಲ ಉನ್ಮತ್ತ ಪಿಶಾಚ ವೃತ್ತಿ ಧಾರಣಕರ್ತ ತುಮೀಚನ ಅಂಥೇಳಿ ಜಗದ್ಗುರು ದತ್ತಾತ್ರೇಯರನ್ನು ಕುರಿತು ಬಹಳ ಸುಂದರವಾಗಿ ಹೇಳ್ತಾರೆ. ಜಗತ್ತನ್ನು ಉದ್ಧರಿಸಲಿಕ್ಕಾಗಿ ಭೂಮಿಗೆ ಇಳಿದು ಬಂದಂಥ ಭಗವಂತನೇ ನೀನು ದತ್ತಾತ್ರೇಯ. ಅನನ್ಯ ಭಾವದಿಂದ ನಿಮ್ಮ ಪಾದಕ್ಕನ ಶರಣ ಬಂದೆ. ಕಾರ್ತವೀರ್ಯರಿಗೆ ಪರಶುರಾಮರಿಗೆ ಬೋಧನೆಯನ್ನು ಮಾಡಿದಂಥ ಗುರುಗಳು ನೀವು. ಸ್ವಾಮಿ ಜನಾರ್ದನರಿಗೆ ಏಕನಾಥರನ್ನು ಕೃಪೆ ತೋರಿದಂಥ ಮಹಾತ್ಮರು ನೀವು. ಸನಾತನ ಧರ್ಮದ ನವನಾರಾಯಣರನ್ನು ಸೃಷ್ಟಿಸಿ ನಾಥ ಸಂಪ್ರದಾಯವನ್ನು ಆರಂಭ ಮಾಡಿದವರು ನೀವು. ಮಚ್ಛಿದ್ರನಾಥರಿಗೆ ಏಕನಾಥರಿಗೆ ಕೃಪೆ ತೋರಿದಂಥ ಪುಣ್ಯಾತ್ಮರು ನೀವು. ದಾಸೋಪಂತನ ಮನೆಯೊಳಗ ಆನಂದವನ್ನು ತುಂಬಿದಂಥ ಮಹಾತ್ಮರು ನೀವು. ಭಕ್ತರ ಮನೆಯಲ್ಲಿ ದತ್ತಾತ್ರೇಯರಾಗಿ ಮೆರೆಯುವಂತಹ ಪುಣ್ಯಾತ್ಮರು ನೀವು. ಯುಗಾಯುಗದೊಳಗ ಭಕ್ತರನ್ನು ರಕ್ಷಣೆ ಮಾಡಲಿಕ್ಕೆ ಬಾಲ, ಉನ್ಮತ್ತ, ಅಂಧ, ಬದಿರ, ಪಿಶಾಚ ಅನ್ನುವ ಅವಸ್ಥೆಗಳನ್ನು ಧಾರಣೆ ಮಾಡಿ ಭೂಮಿಗೆ ಇಳಿಯುವಂಥ ಪುಣ್ಯಾತ್ಮರು ನೀವ.
ಕಾಶಿಯೊಳಗೆ ಸ್ನಾನವನ್ನು ಮಾಡಿ, ಪಂಡರಾಪುರದೊಳಗೆ ಗಂಧವನ್ನು ಧಾರಣೆ ಮಾಡಿ, ಗಂಗಾಸಾಗರದೊಳಗೆ ಸಂಧ್ಯಾವಂದನೆಯನ್ನು ಮಾಡಿ, ಕೊಲ್ಲಾಪುರದೊಳಗೆ ಭಿಕ್ಷೆಯನ್ನು ಬೇಡಿ, ಪಂಚಾಳೇಶ್ವರಿಯೊಳಗೆ ಊಟವನ್ನು ಮಾಡಿ, ತುಳಜಾಪುರದೊಳಗೆ ತಾಂಬೂಲವನ್ನು ಸ್ವೀಕರಿಸಿ, ಮಾಹೂರ ಕ್ಷೇತ್ರದೊಳಗೆ ನಿದ್ರಿಸುವಂತಹ ಗಿರಿನಾರದೊಳಗೆ ಯಾವಾಗಲೂ ಸಹಿತ ಸಮಾಧಿ ಒಳಗಿರುವಂಥವರು ಮಹಾತ್ಮರು ನೀವು. ಬ್ರಾಹ್ಮಣ ಸ್ತ್ರೀಯಳ ಒಂದು ಪ್ರಾರ್ಥನೆಯನ್ನು ಮನ್ನಿಸಿ ಪಿಠಾಪುರಿ ಒಳಗೆ ನೆಲೆಸಿದಂಥ ದತ್ತಾತ್ರೇಯರು ನೀವು. ಶ್ರೀಪಾದ ವಲ್ಲಭರಾಗಿ ನರಸಿಂಹ ಸರಸ್ವತಿಯಾಗಿ ಕರಂಜನಗರಿ ಒಳಗೆ ನೆಲೆಸಿದಂಥವರು ನೀವು. ಹುಟ್ಟುಗುಡದ ಓಂಕಾರವನ್ನು ಜಪಿಸಿ ಮೌನ ಧಾರಣೆಯನ್ನು ಮಾಡಿದಂಥ ಪುಣ್ಯಾತ್ಮರು ನೀವು. 8ನೇ ವರ್ಷಕ್ಕೆ ಮುಂಜ್ವಿ ಬಂಧನದೊಳಗೆ ವೇದವನ್ನು ಪಠಿಸಿ ತಾಯಿಯನ್ನು ಸಂತೋಷಪಡಿಸಿದಂಥ ಪುಣ್ಯಾತ್ಮರು ನೀವು. ಚತುರ್ಥಾಶ್ರಮವನ್ನು ಜೀರ್ಣೋದ್ಧಾರವನ್ನು ಮಾಡಿದಂಥವರು ನೀವು. ಕೃಷ್ಣ ಸರಸ್ವತಿ ಸದ್ಗುರುಗಳಿಗೆ ವಂದಿಸಿ ತೀರ್ಥಕ್ಕೆ ಬಂದಂಥ ಪುಣ್ಯಾತ್ಮರು ನೀವು. ಮಾಧವಾರಣ್ಯಗೆ ಆಶ್ರಮವನ್ನು ನೀಡಿ ಉದ್ಧರಿಸಿದಂಥವರು ನೀವು. ಹೊಟ್ಟೆ ನೋವಿನ ಒಂದು ಸಂಕಟದಿಂದ ಬಳಲುತ್ತಿರುವಂಥ ಬ್ರಾಹ್ಮಣನನ್ನು ಆಶೀರ್ವದಿಸಿ ಅವನ ಒಂದು ನೋವನ್ನು ನಿವಾರಣೆ ಮಾಡಿದಂಥ ಪರಮಾತ್ಮರು ನೀವು. ಗಿಡವನ್ನು ಬೇರ ಮ್ಯಾಲ ಮಾಡಿ ಹುಗಿದು ಬೆಳೆಸಿದಂತಹ ಪವಾಡ ಪುರುಷರು ನೀವು ಅಂತ ಹೇಳಿಕಾರ ದತ್ತಾತ್ರೇಯರನ್ನು ಕುರಿತು ಬಹಳ ವಿಶೇಷವಾಗಿ ವರ್ಣನೆಯನ್ನು ಮಾಡ್ತಾರೆ. ಅಂತಹ ಪ್ರತ್ಯಕ್ಷ ದತ್ತಾತ್ರೇಯನನ್ನು ಸಾಕ್ಷಾತ್ಕರಿಸಿಕೊಂಡಂತಹ ದತ್ತಾವತಾರಿಗಳ ಅಂದರೂ ಅಡ್ಡಿಯಿಲ್ಲ. ಹಳೆ ಹುಬ್ಬಳ್ಳಿಯ ಚಿದ್ಗನಾನಂದ ಮಹಾಸ್ವಾಮಿಗಳು ಬ್ರಾಹ್ಮಣ ಸಂಪ್ರದಾಯದಂಗ ಅತ್ಯಂತ ನಿಷ್ಠಾವಂತರಾಗಿ ದತ್ತನ ಒಂದು ಸೇವೆಯನ್ನು ಮಾಡಿ ದತ್ತಸ್ವರೂಪರಣ ಅವರಾಗಿದ್ದರು. ಎಷ್ಟೋ ಜನರು ನಡೆದಾಡುವ ದತ್ತಾತ್ರೇಯರು ಈ ಚಿದ್ಗನಾನಂದ ಮಹಾಸ್ವಾಮಿಗಳು ಅಂಥೇಳಿ ಅವರನ್ನು ನಂಬಿದ್ರು.
ಆ ಚಿದ್ಗನಾನಂದ ಮಹಾಸ್ವಾಮಿಯ ಒಂದು ಸಮಾಧಿ ಮಂದಿರ ಹುಬ್ಬಳ್ಳಿಯ ಡುಮಗೇರಿ ಕೆರೆ ಹತ್ತಿರ ಇತ್ತು. ಸಿದ್ಧಾರೂಢರು ಲೋಕ ಸಂಚಾರವನ್ನು ಮಾಡಿ ಕಟ್ಟ ಕಡೆಗೆ ಹುಬ್ಬಳ್ಳಿಗೆ ಬಂದು ತೊರವಿ ಹಕ್ಕಲದೊಳಗಿರುವಂಥ ಬಾವಿ, ಆ ಬಾವಿ ಒಳಗೆ ಒಂದು ಗೂಡು, ಆ ಗೂಡಿನೊಳಗೆ ವಾಸ್ತವ್ಯವನ್ನು ಮಾಡಿದರು. ಅಲ್ಲಿ ಜನರ ಉಪಟಳ ಹೆಚ್ಚಾತಂತ ಹೇಳ್ಕ್ಯಾರ ಡುಮಗೇರಿ ಕೆರೆಗೆ ಬಂದರು. ಡುಮಗೇರಿ ಕೆರೆ ಕಟ್ಟಿ ಮೇಲೆ ಕುಂತ ತಮ್ಮ ಧ್ಯಾನಸ್ಥ ಸ್ಥಿತಿ ಒಳಗಿರ್ತಿದ್ರು. ಮತ್ತು ಅಲ್ಲಿ ಕೆಲವು ಜನ ಬರ್ತಿದ್ರು, ಕ್ಷೀರಸಾಗರ ಬಸವಣ್ಣಪ್ಪರು ಮತ್ತು ಅಲ್ಲಿ ಇದ್ದಂತಹ ಅನೇಕ ಜನ ಹಿರಿಯರು ಅಲ್ಲಿ ಬಂದು ಏನು ಮಾಡ್ತಿದ್ರಪ್ಪ ಅಂದ್ರೆ ಸಿದ್ಧಾರೂಢರ ಜೊತೆಗೆ ಆತ್ಮಚಿಂತನೆಯನ್ನು ನಡೆಸ್ತಿದ್ರು. ಮುಂದೆ ಅವರ ಒಂದು ಕೀರ್ತಿ ಹೆಚ್ಚಾದಂಗೆ ಕೆಲವು ಜನ ದುಷ್ಟರು ಬಂದು ಸಿದ್ಧಾರೂಢರನ್ನು ಡೊಮಿಗೇರಿ ಕೆಟ್ಟಿ ಮೇಲೆ ಅವ್ರನ್ನ ಹೊಡಿತಿದ್ರು. ಅವರು ಒಂದು ದಿನ ಬೆಳತನಕ ಒಬ್ಬ ಹೊಡೆದ. ಭಕ್ತರು ಬಂದು ನೋಡಿದಾಗ ಬಹಳ ದುಃಖ ಅನಿಸ್ತು ಭಕ್ತರಿಗೆ. ಹೆಂಗೆ ಸಾಕ್ರಟೀಸ್ ಆಗಲಿ, ಯೇಸು ಕ್ರಿಸ್ತನ ಆಗಲಿ, ಮೊಹಮ್ಮದ್ ಪೈಗಂಬರನ ಆಗಲಿ, ಅವರೆಲ್ಲರ ಚರಿತ್ರೆಗಳನ್ನು ತೆಗೆದು ನೋಡಿದಾಗ ಹೆಂಗೆ ಕಷ್ಟವನ್ನು ಎದುರಿಸಿ ಸಮಾಜವನ್ನು ಸುಧಾರಿಸ್ಲಿಕ್ಕೆ ಪ್ರಯತ್ನ ಪಟ್ಟರು, ಹಂಗೆ ಸಿದ್ಧಾರೂಢರು ಸಹಿತ ಅನೇಕ ಕಷ್ಟಗಳನ್ನು, ಜನರ ಉಪಟಳಗಳನ್ನು ಎದುರಿಸಬೇಕಾತು. ಮುಂದೆ ಎಲ್ಲರೂ ಕೂಡಿ ವಿಚಾರ ಮಾಡ್ತಾರೆ ಏನಂದರೆ, ಹೆಂಗಾರೆ ಮಾಡಿ ಸಿದ್ಧಾರೂಢರಿಗೆ ಒಂದು ಇರಾಕ ಜಾಗ ಮಾಡಬೇಕು ಅಂಥೇಳಿ ಡುಮ್ಗೇರಿ ಕೆರೆ ಎದುರುಗಡೆ ಸ್ವಲ್ಪ ದೂರದಲ್ಲಿ ಶ್ರೀ ಚಿದ್ಗನಾನಂದರ ಸಮಾಧಿ. ಆ ಸಮಾಧಿಯ ಸುತ್ತಮುತ್ತ ಗಿಡ ಮರ, ಮುಳ್ಳುಗಳ್ಳಿ, ಡಬಗಳ್ಳಿಯ ಸಾಮ್ರಾಜ್ಯ. ಆ ಚಿದ್ಗನಾನಂದ ಸ್ವಾಮಿಗಳ ಪುಣ್ಯತಿಥಿಯ ಹಿಂದಿನ ದಿನ ನಾಲ್ಕೆಂಟು ಜನ ಬಂದರು. ಸಿದ್ಧರು ಎಂದಿನಂತೆ ಆ ಸಮಾಧಿಯ ಪಕ್ಕದಲ್ಲಿ ಪವಡಿಸಿದ್ದರು. ಬಂದವರು ಬೆರಗಾದರು ಅಂತ ಹೇಳ್ತಾರೆ. ಈ ಒಂದು ಪವಿತ್ರವಾದಂತಹ Bayala Athiti ಅನ್ನುವಂತಹ ಕಾದಂಬರಿ ರೂಪದ ಸಿದ್ಧಾರೂಢರನ್ನು ಕುರಿತಂತಹ ಗ್ರಂಥ ಶಾಂತಲಾ ಯೋಗೀಶ್ ಯಡ್ರಾವಿಯವರು ಬಹಳ ಸುಂದರವಾಗಿ ಈ ಒಂದು ಗ್ರಂಥವನ್ನು ರಚನೆ ಮಾಡಿದರು. ಅದನ್ನು ನೋಡುವಾಗ, ಓದುವಾಗ, ಅದನ್ನು ಆಲಿಸುವಾಗ ಸ್ವತಃ ನಾವು ಅಲ್ಲೇ ಅದೇವಿ, ನಮ್ಮ ಕಣ್ಮುಂದೆ ಎಲ್ಲ ಘಟನೆಗಳು ನಡೆದವು ಅನ್ನುವಂಥ ಭಾವ ಪ್ರತಿಯೊಬ್ಬರ ಮನುಷ್ಯನೊಳಗೂ ಮೂಡ್ತೈತಿ. ಸಿದ್ಧಾರೂಢಪ್ಪಗಳು ಎಷ್ಟೊಂದು ಶಕ್ತಿಯುತವಾದಂಥ ತಪಸ್ವಿಗಳಿದ್ರೂ ಸಹಿತ ಒಂದು ದಿನಾನೂ ಸಹಿತ ಆ ತಪಶ್ಶಕ್ತಿಯನ್ನು ಅವರು ಹೊರಸೂಸಲಿಲ್ಲ. ಬಳಸದಿರ ದ್ವೈತವನ್ನು ಬಾಹ್ಯದಲ್ಲಿ ನಿನ್ನೊಳಗೇಕು ಭಾವನೆ ಒಡಗೂಡು ಅನ್ನೋರಂಗ ನಿಜಗುಣ ಶಿವಯೋಗಿಗಳ ಸ್ವರೂಪರನಾಗಿ ಸಿದ್ಧಾರೂಢರು ಹುಬ್ಬಳ್ಳಿ ಒಳಗೆ ನೆಲೆಸಿದ್ರು. ಮುಂದೆ ಡುಮಗೇರಿ ಕೆರೆ ಕಟ್ಟಿ ಹಂತಕ್ಕೆ ಇರುವಂಥ ಚಿದ್ಗನಾನಂದ ಮಹಾಸ್ವಾಮಿಯ ಒಂದು ಸಮಾಧಿ ಮಂದಿರದೊಳಗೆ ಬಂದು ಆ ಸಮಾಧಿಗೆ ಮ್ಯಾಲ ಮಲ್ಕೋತಿದ್ರು ಅವರಲ್ಲಿ. ಅದರ ಹಿಂದೆ ಸಮಾಧಿ ಹಿಂದೆ ಮಲ್ಕೋತಿದ್ರು. ಆವಾಗ ಚಿದ್ಗನಾನಂದ ಮಹಾಸ್ವಾಮಿಗಳ ಪುಣ್ಯತಿಥಿ ಅವರ ಸಂಬಂಧಿಕರು ಏನು ಮಾಡ್ತಿದ್ರಂದ್ರೆ ಪ್ರತಿ ವರ್ಷವೂ ಸಹಿತ ಚಿದ್ಗನಾನಂದ ಮಹಾಸ್ವಾಮಿಯ ಒಂದು ಪುಣ್ಯತಿಥಿಯ ಒಂದು ಪರ್ವಕಾಲದೊಳಗೆ ಆ ಸಮಾಧಿ ಮಂದಿರಕ್ಕೆ ಬಂದು ಅಲ್ಲಿ ವಿಶೇಷವಾದಂಥ ಪೂಜಾ, ಹೋಮ ಹವನಾದಿಗಳನ್ನು, ಸತ್ಸಂಗ ಕಾರ್ಯಕ್ರಮಗಳನ್ನು, ಅನ್ನ ಸಂತರ್ಪಣೆಯನ್ನು, ಭಜನಾ ಕಾರ್ಯಕ್ರಮಗಳನ್ನು ಮಾಡ್ತಿದ್ರು. ಪ್ರತಿ ವರ್ಷವೂ ಸಹಿತ ಒಂದೆರಡು ದಿವಸ ಮೊದಲ ಒಂದು ನಾಲ್ಕೈದು ಜನ ಬಂದು ಹುಬ್ಬಳ್ಳಿಯ ಭಕ್ತರು ಆ ಸಮಾಧಿ ಸುತ್ತಲೂ ಬೆಳೆದಿರುವಂಥ ಡಬಗಳ್ಳಿ ಹುಲ್ಲ ಕಸವನ್ನು ಕಿತ್ತು ಸ್ವಚ್ಛ ಮಾಡಿ ಅಲ್ಲಿ ಒಂದು ಸುಂದರವಾದಂತಹ ತಾತ್ಪೂರ್ತಿಕವಾದಂಥ ಕಟ್ಟಿಗೆಯ ಹಂದರವನ್ನು ಹಾಕಿ ಆ ಹಂದರದ ಮೇಲೆ ಹುಲುಗುಲು ತಪ್ಪಲ ಮತ್ತು ಟಂಗಿನ ಗರಿಗಳನ್ನು ಹಾಕಿ ಸ್ವಲ್ಪ ನೆರಳು ಮಾಡ್ತಿದ್ರು. ಮತ್ತು ಪುಣ್ಯತಿಥಿಯ ದಿವಸ ಎಲ್ಲರೂ ಬಂದ ಆ ಒಂದು ಚಿದ್ಗನಾನಂದ ಮಹಾಸ್ವಾಮಿಯ ಒಂದು ಪುಣ್ಯತಿಥಿಯನ್ನು ಆಚರಣೆ ಮಾಡ್ತಿದ್ರು ಅವರು. ಆವಾಗ ಯಥಾ ಪ್ರಕಾರವಾಗಿ ಒಂದು ನಾಲ್ಕೈದು ಜನ ಆ ಚಿದ್ಗನಾನಂದ ಸ್ವಾಮಿಯ ಸಮಾಧಿ ಮಂದಿರ ಇವತ್ತೇನು ಸಿದ್ಧಾರೂಢರ ಮಠದೊಳಗೆ ಶಯನ ಮಂದಿರ ಐತಿ ಅದ ಅಲ್ಲಿ ಸ್ವಚ್ಛ ಮಾಡಕ್ಕೆ ಬಂದರು. ಯಥಾ ಪ್ರಕಾರವಾಗಿ ಚಿದ್ಗನಾನಂದ ಮಹಾಸ್ವಾಮಿ ಸಮಾಧಿ ಹಿಂದೆ ಸಿದ್ಧಾರೂಢರು ಮಲ್ಕೊಂಡಿದ್ರು. ಹನಿಕೆ ಹಾಕಿ ನೋಡಿದರು ಆ ಸ್ವಚ್ಛ ಮಾಡಕ್ಕೆ ಬಂದಂಥವರು. ಬಾನಿನಲ್ಲಿಯ ನಕ್ಷತ್ರ ಕಳಚಿ ನೆಲದ ಮೇಲೆ ಮಲಗಿದಂತೆ. ಎಂತಹ ಸೌಂದರ್ಯ, ಎಂತಹ ತೇಜಸ್ಸು! ಅವರೆಲ್ಲ ನಿಂತಲ್ಲಿಯೇ ಕಲ್ಲಾದರು. ಅವರಲ್ಲಿ ಒಬ್ಬ ಹಿರಿಯ ಅಂದ. ಯಾವಾಗ ಸಿದ್ಧಾರೂಢರು ಆ ಸಮಾಧಿ ಹಿಂದೆ ಮಲ್ಕೊಂಡಿದ್ದನ್ನು ನೋಡಿದರು, ಆಕಾಶದ ಮೇಲಿಂದ ಒಂದು ನಕ್ಷತ್ರ ಭೂಮಿಗೆ ಇಳಿದು ಬಂದು ಬಿದ್ದೈತನಪ್ಪ ಇಲ್ಲಿ ಅನ್ನೋರಂಗೆ ಕಂಡಂಗಾಗಿ ಕಲ್ಲು ನಿಂತಂಗೆ ನಿಂತ್ರಂತ. ಒಬ್ಬ ಹಿರಿಯ ಅದರೊಳಗಿನ ಒಂದ, ನಿಮಗೆ ನೆನಪೈತಿ ಅದ ಏನು ಅಂದರು.
ಆವಾಗ ಹಂಗಂದ್ರೆ ಏನಪ್ಪ, ಯಾವ ನೆನಪು, ಯಾವ ಸುದ್ದಿ ಹೇಳಾಕತ್ತಿ ಅಂತ ಉಳ್ಕಿದ್ದವರಂದರು. ಅದೇ ಈ ಚಿದ್ಗನಾನಂದರು ಸಮಾಧಿ ತಕ್ಕೊಳ್ಳುವ ಪೂರ್ವದಲ್ಲಿ ಹೇಳಿದ್ರಂತ. ಏನಂತಂದ್ರೆ, ನನ್ನ ಸಮಾಧಿ ಈ ಹುಬ್ಬಳ್ಳಿಯ ದತ್ತಾತ್ರೇಯ ಮಠದ ಆವರಣದಲ್ಲಿ ಮಾಡಬೇಡಿರಿ, ಡುಮಗೇರಿ ಕೆರೆ ಪಕ್ಕದಲ್ಲಿ ಮಾಡ್ರಿ ಅಂದ್ರಂತ. ಎಲ್ಲರಿಗೂ ಆಶ್ಚರ್ಯ. ಯಾಕಂತ ಕೇಳ್ತಾರವರು. ಯಾಕಂದ್ರೆ ಅಲ್ಲಿಗೊಬ್ಬ ಶಿವ ಬರ್ತಾನ, ಅಲ್ಲೇ ನೆಲೆಸ್ತಾನ, ದೊಡ್ಡ ಕ್ಷೇತ್ರ ಆಗತದ, ಅವ ದಿನಾ ನನ್ನ ಸಮಾಧಿ ಮ್ಯಾಲೆ ಮಲಗತಾನ, ದಿನಾ ಅಲ್ಲಿ ವೇದಘೋಷ ಮಂತ್ರಘೋಷ ಕೇಳ್ತದ, ಮುಂದೆ ದೊಡ್ಡ ಪುಣ್ಯಕ್ಷೇತ್ರ ಆಗ್ತದ, ಅದಕ್ಕೆ ನನ್ನ ಸಮಾಧಿ ಅಲ್ಲೇ ಮಾಡ್ತಕ್ಕದ್ದು ಅಂತ ಛಲ ಹಿಡಿದಿದ್ರಂತ. ಆ ಪ್ರಕಾರ ಅವರ ಸಮಾಧಿ ಇಲ್ಲೇ ಮಾಡ್ಯಾರ. ಅದು ನಮಗೂ ಗೊತ್ತದ ಬಿಡು, ಮತ್ತು ಅದಕ್ಕಂತ ಪುಣ್ಯತಿಥಿ ಇವತ್ತಂದ್ರೆ ಮಂಟಪ ಹಾಕಿ ಹೋಗೋಣ ಅಂತ ಬಂದೀವಿ. ಆದರೆ ಇದೆಲ್ಲ ನಿನಗೆ ಈಗ ಯಾಕೆ ನೆನಪಾತು ಅಂತ ಒಬ್ಬ ಪ್ರಶ್ನೆ ಮಾಡಿದ. ನಾಲ್ಕು ಜನ ಏನು ಬಂದಿದ್ರವರು, ಒಬ್ಬ ಹಿರಿಯ ಮನುಷ್ಯ ಹೇಳಿದ, ಚಿದ್ಗನಾನಂದರು ಹೇಳಿದ್ರಂತ ಗೊತ್ತೈತಲೋ, ಹಿರಿಯರು ಮಾತಾಡ್ತಿದ್ರು ಏನಂದ್ರೆ, ಅವರ ಸಮಾಧಿಯನ್ನು ಹುಬ್ಬಳ್ಳಿ ಒಳಗಿರುವಂಥ ದತ್ತಾತ್ರೇಯ ದೇವಸ್ಥಾನದ ಆವರಣದೊಳಗೆ ಮಾಡ್ಬೇಕಂತ ಎಲ್ಲರೂ ಸಂಕಲ್ಪ ಮಾಡಿದರು. ಆದ್ರೆ ಚಿದ್ಗನಾನಂದ ಮಹಾಸ್ವಾಮಿಗಳು ನಂದು ಇಲ್ಲಿ ಮಾಡಬೇಡ್ರಪ್ಪ, ಡುಮಗೇರಿ ಕೆರೆ ಪಕ್ಕದೊಳಗಿರುವಂಥ ನನ್ನ ಹೊಲದೊಳಗೆ, ನಮ್ಮ ಹೊಲದೊಳಗೆ ಮಾಡ್ರಪ್ಪ ಅಂತ ಹೇಳಿದರು. ಯಪ್ಪ, ಅಲ್ಲಿ ನಾಯಿ ನರಿ ಸಹಿತ ಬರೋದಿಲ್ಲ, ಎಲ್ಲ ಡಬಗಳೇ ಬೆಳೆದೈತಿ, ಅಲ್ಯಾಕೆ ನಿಮ್ಮ ಸಮಾಧಿ ಮಾಡಬೇಕು ಅಂತ ಹೇಳ್ಕಾರ ಭಕ್ತರು ಕೇಳಿದಾಗ, ಅಲ್ಲಿ ಮುಂದೆ ಒಬ್ಬ ಶಿವ ಬರ್ತಾನಪ್ಪ, ಅದು ಕೈಲಾಸ ಆಗತೈತು, ಯಾವಾಗಲೂ ಸಹಿತ ಆ ಕ್ಷೇತ್ರದೊಳಗೆ ವೇದ ಘೋಷಗಳು ಮೊಳಗತಾವೋ, ಅದೊಂದು ಪುಣ್ಯಕ್ಷೇತ್ರ ಆಕೈತಂತ ಹೇಳಿದ್ರಂತ ಅಂದ ಕೂಡಲೇ ಉಳ್ಕಿದ್ದವ್ರಂದರು, ಹೌದು ಅವರು ಪುಣ್ಯಾತ್ಮರದಾರಂತ ನಾವಿಲ್ಲಿ ಬಂದೇವು ಖರೆ, ಆದ್ರೆ ಈಗ ಯಾಕೆ ಅದೆಲ್ಲ ನಿನಗೆ ನೆನಪಾತು ಅಂತ ಕೇಳಿದ್ರು ಅವರು. ಆವಾಗ ಆ ಹಿರಿಯ ಮನುಷ್ಯ ಹೇಳ್ತಾನೆ, ಯಾಕಂದ್ರೆ ಆ ಸಮಾಧಿ ಪಕ್ಕದಲ್ಲಿ ಮಲಗಿರೋ ಆ ಸಾಧುನ ನೋಡಿ ನೆನಪಾತು ಅಂದ. ಏನು ಬಾಜುಕ್ ಸಿದ್ಧಾರೂಢರು ಮಲ್ಕೊಂಡಿದ್ರು, ಅವರನ್ನು ನೋಡಿ ನನಗೆ ನೆನಪಾತು. ಚಿದ್ಗನಾನಂದರು ಹೇಳಿದ ಶಿವ ಶಿವಯೋಗಿ ಇವ ಯಾಕಿರಬಾರ್ದು ಅಂತ ನೋಡ್ರಿ, ಅವನ ಮುಖದ ಮ್ಯಾಲ ಬ್ರಹ್ಮ ತೇಜ ಹೆಂಗೆ ಉಕ್ತದ, ಆ ಸ್ವಾಮಿಗಳ ಹೆಬ್ಬಯಕೆ ಭವಿಷ್ಯದ ಸಾಕಾರ ರೂಪವಾಗಿದ್ದಾನ ಈ ಸಾಧು.
ಅಂದು ಚಿದ್ಗನಾನಂದರ ಭವಿಷ್ಯವಾಣಿಗೆ ಲೋಕ ಕಿವುಡಾಗಿತ್ತು, ಇಂದು ಲೋಕಮೂಕವಾಗಿದೆ. ರಹಸ್ಯ ಬಿಟ್ಟು ಕೊಡಲಾರದ ಕಾಲವೇ ನಿರ್ಣಯಿಸಬೇಕು ಹಾಂ ಅಂತಂದವ. ನಾ ಯಾಕೆ ಇವತ್ತು ಅದು ನೆನಪಂತಂದ್ರೆ, ಆ ಸಮಾಧಿ ಹಂತಕ್ಕೆ ಮಲ್ಕೊಂಡಿರುವಂಥ ಆ ಮಹಾಪುರುಷನನ್ನು ನೋಡಿದ್ರೆ ಆ ಶಿವ ಇವ ಅಂತ ಹೇಳ್ಕಾರ ನನಗೆ ಮನವರಿಕೆ ಆಗಾಕತ್ತೈತಿ ಅಂಥೇಳಿ ಆ ಹಿರಿಯ ನಿಟ್ಟುಸಿರು ಬಿಟ್ಟ. ಅವನು ಬಿಟ್ಟಂಥ ನಿಟ್ಟುಸಿರು ಸಿದ್ಧಾರೂಢರನ್ನು ಬಡ್ದು ಎಬ್ಬಿಸಿದಂಗಾತಂತ. ಸಿದ್ಧರು ಎದ್ದು ಕುಳಿತರು. ಸಮಾಧಿಗೆ ಕೈ ಮುಗಿದು ಎದ್ದರು. ಅಲ್ಲಿ ಅಪರಿಚಿತ ಮುಖಗಳೇ ಆದರೂ ಪಿಳಿಪಿಳಿ ನೋಡಿದರು. ಬಂದವರು ಇವರಿಗೆ ಕೈ ಮುಗಿದು ಬಂದ ಉದ್ದೇಶವನ್ನು ಹೇಳಿದರು. ಸಿದ್ಧರು ನಕ್ಕರು ಅಂತ ಹೇಳ್ತಾರೆ. ಅವ್ರ ಮಾತಿನ ಧ್ವನಿಗೆ, ಅವ್ರ ಉಸಿರಾಟಕ್ಕೆ ಸಿದ್ಧಾರೂಢರು ಎದ್ದರು. ಎದ್ದ ಚಿದ್ಗನಾನಂದ ಸ್ವಾಮಿಗೆ ನಮಸ್ಕಾರವನ್ನು ಮಾಡಿ ಸಮಾಧಿಗೆ ಪಿಳಿ ಪಿಳಿ ನೋಡ್ಕೋಂತ ಕುಂತರು. ಆವಾಗ ಅಲ್ಲಿದ್ದವರೆಲ್ಲ ಹೇಳಿದರು, ಯಪ್ಪ ಇದು ಚಿದ್ಗನಾನಂದ ಸ್ವಾಮಿಯ ಸಮಾಧಿ, ಮತ್ತು ನಾಳಿನ ದಿವಸ ಇಲ್ಲಿ ಪುಣ್ಯತಿಥಿ ಐತಿ, ಇಲ್ಲಿ ಎಲ್ಲ ಸುತ್ತಲೂ ಜಾಗ ಸ್ವಚ್ಛ ಮಾಡಿ ಹಂದ್ರ ಹಾಕಿ ಹೋಗಾಕೆ ಬಂದೀವ್ರಿ ಅಂತ ಹೇಳಿದ ಕೂಡಲೇ ಸಿದ್ಧಾರೂಢರು ನಗಾಕತ್ರು. ಒಳ್ಳೇದಾಗಲಿ, ಚಿದ್ಗನಾನಂದರ ಸಂಕಲ್ಪ ಶಕ್ತಿ ಹೆಂಗೈತೋ ಹಂಗೆ ಆಗಲಿ ಅಂಥೇಳಿ ಸಿದ್ಧಾರೂಢರು ಅಲ್ಲೇ ಬಾಜುಕ್ ಒಂದು ದಿಬ್ಬಿತ್ತು, ಆ ದಿಬ್ಬದ ಮೇಲೆ ಹೋಗಿ ಕುಂತರು. ಸಮಾಧಿಯ ಸುತ್ತ 4 ಕಂಬ ನಿಲ್ಲಿಸಿದರು. ಮುಳ್ಳುಗಳ್ಳಿ ಡಬಗಳ್ಳಿಗಳನ್ನು ಸವರಿ ಬಯಲು ಮಾಡಿದರು. ಹಂದರಕ್ಕೆ ತಳಿಲು ತೋರಣವನ್ನು ಕಟ್ಟಿದರು. ಸಮಾಧಿಯ ಸುತ್ತಮುತ್ತ ಸ್ವಚ್ಛ ಮಾಡಿದರು. ಅದೇ ಸಮಯಕ್ಕೆ ಭಕ್ತರು ಬಂಡಿಯ ಮೇಲೆ ತೆಂಗಿನ ಗರಿ ಹರಿ ಎಲ್ಲ ತಂದರು. ಮೊದಲು ಬಂದವರಿಗೆ ಆಶ್ಚರ್ಯ. ಸಿದ್ಧರ ವೃತ್ತಾಂತ ತಿಳಿದ ಸಂದೇಹ ನಿವಾರಣೆ ಅಲ್ಲದೆ ಚಿದ್ಗನಾನಂದರು ಹೇಳಿದ ಶಿವಯೋಗಿ ಈತನೇ ಎಂಬ ದೃಢ ನಿಶ್ಚಯದಿಂದ ಭಕ್ತಿ ಚಿಗುರಿತು. ಹಂದರಕ್ಕೆ ತೆಂಗಿನ ಗರಿಯ ಹೊದಿಕೆ ಹೊಚ್ಚಿದರು. ಸುತ್ತಲೂ ಮರೆ ಮಾಡಿ ಮುಚ್ಚಿದರು. ಬಯಲ ಕೂಸಿಗೆ ಸೃಷ್ಟಿಯೇ ಜನರಿಂದ ಎಲೆ ಮನೆ ಕಟ್ಟಿಕೊಟ್ಟಿತು. ಮರುದಿನ ಈ ಭಕ್ತರು ಆಮಂತ್ರಣೆತ್ತರು. ಅವರು ಎಲ್ಲರೂ ಕೂಡಿ ಪೂಜೆ, ಧ್ಯಾನ, ಜಪ, ಹೋಮ, ಊಟ ಮಾಡಿದರು. ಚಿದ್ಗನಾನಂದರ ಪುಣ್ಯತಿಥಿ ಈ ಬಯಲ ಅತಿಥಿಗೆ ಆ ಅರಣ್ಯಮಾಲೆಯಲ್ಲಿ ಪರ್ಣಶಾಲೆ ಕಟ್ಟಿಕೊಟ್ಟಿತು. ನೋಡ್ರಿ, ಬಯಲ ಅತಿಥಿ ಅನಿಸ್ಕೊಂಡ್ರು ಸಿದ್ಧಾರೂಢರು.
ಈ ಬಯಲ ಅತಿಥಿಗೆ ಒಂದು ಪರ್ಣ ಕುಟೀರ ನಿರ್ಮಾಣ ಆತು. ಎದರಿಂದಾಗಿ ನಿರ್ಮಾಣ ಆತಂದ್ರೆ ನಿಮಿತ್ತ ಕಾರಣ ಯಾವುದಾತಪ್ಪ ಅಂದ್ರೆ ಚಿದ್ಘನಾನಂದ ಮಹಾಸ್ವಾಮಿಯ ಪುಣ್ಯತಿಥಿ ಕಾರಣವಾಯಿತು. ಅಂತಹ ಪರಮಾತ್ಮನಿಗೆ ಪರ್ಣ ಕುಟೀರ ತಯಾರಾತು. ಚಿದ್ಗನಾನಂದರ ಭವಿಷ್ಯ ಕೊರಳು ಚಾಚಿತ್ತು, ಜನರ ಸಂಕಲ್ಪ ನೆರವೇರಿತ್ತು. ಆ ಪುಣ್ಯಸ್ಥಾನ ಸಿದ್ಧರಿಗೆ ವಾಸಸ್ಥಾನವಾಗಿ ಪರಿವರ್ತನೆಗೊಂಡಿತು ಅಂತ ಹೇಳ್ತಾರೆ. ಪುಣ್ಯತಿಥಿ ಆದ ನಂತರ ಸಿದ್ಧಾರೂಢರು ಖಾಯಮಾಗಿ ಆ ಚಿದ್ಗನಾನಂದ ಸ್ವಾಮಿ ಸಮಾಧಿ ಮಂದಿರದೊಳಗನ ವಾಸ ಮಾಡೋಕ್ಕೆ ಆರಂಭ ಮಾಡಿದರು. ಆ ಬ್ರಹ್ಮಾಂಡ ಕೆಂಡವನ್ನು ಬಚ್ಚಿಡಲು ಸಾಧ್ಯವೇ? ಊಹೆಗೂ ಕಲ್ಪನೆಗೂ ನಿಲುಕಲಾಯಿತು. ಭಕ್ತರಿಗೆ, ಸಜ್ಜನರಿಗೆ, ಭಾವುಕರಿಗೆ, ಮುಮುಕ್ಷುಗಳಿಗೆ ಆ ಬಿಸಿ ತಾಗಿತು, ಆಕರ್ಷಿತರಾದರು. ಇದು ಏನಾಗಿತ್ತಂದ್ರೆ ಜ್ಞಾನದ ಕೆಂಡ ಬೂದ್ಯಾಗ ಮುಚ್ಚಿದಂಗಾಗಿತ್ತಂತ ಸಿದ್ಧಾರೂಢರ ಒಂದು ಜ್ಞಾನ. ಯಾವಾಗ ಅಲ್ಲಿ ಭಕ್ತರು, ಭಾವಕರು, ಮುಮುಕ್ಷುಗಳು ಬಂದರು, ಅವರಿಗೆ ಆ ಜ್ಞಾನದ ಒಂದು ಬಿಸಿ ತಾಕಿತು. ಅವರಿಗೆ ಗೊತ್ತಾತು, ಇವ ಕಣ್ಣಿಗೆ ಕಾಣಾಕ ತಿರುಕನಂಗದಾನ, ಇವ ಸಾಮಾನ್ಯನಲ್ಲ, ಪ್ರತ್ಯಕ್ಷ ಪರಶಿವ ಅಂದರು. ಆದರೆ ಬ್ರಹ್ಮಾಂಡ ಕೆಂಡದಲ್ಲಿ ತಮ್ಮನ್ನು ತಾವು ಅರ್ಪಿಸಿಕೊಂಡು ತಾವೂ ಅದೇ ಕೆಂಡವಾದರು, ಧನ್ಯವಾದರು. ಇನ್ನು ಕೆಲವರು ಕೆಂಡವನ್ನು ನಂದಿಸಲು ಮುಂದಾಗಿ ತಮ್ಮ ಮತ್ಸರಾಗ್ನಿಯಲ್ಲಿ ಬೆಂದು ಬಸವಳಿದರು. ಕೆಲವರು ಆ ಘಟನೆಗಳನ್ನೇ ಹೇಳೋದು ಮುಖ್ಯ ಅಂತ ಹೇಳ್ತಾರೆ. ತಿಳಿದವ್ರು ಏನು ಮಾಡಿದ್ರಂದ್ರೆ ಆ ಬೂದಿ ಮುಚ್ಚಿದ ಕೆಂಡದ ಬಿಸಿಯನ್ನು ಅರಿತು ತಾವೂ ಕೆಂಡವಾಗಿ ಅದರಲ್ಲಿನ ಬೆರ್ತವಾದರು. ಇನ್ನು ಕೆಲವು ಮಂದಿ ಈ ಒಂದು ಕೆಂಡವನ್ನು ಆರಿಸ್ಬೇಕಂತ ಹೇಳ್ಕಾರ ತಮ್ಮ ದ್ವೇಷಾಗ್ನಿ ಒಳಗೆ ತಾವ ಬೆಂದು ಹೋಗಿಬಿಟ್ರಂತ. ಮುಂದೆ ಆ ಚೈತನ್ಯದ ಚಲನ ಈಗ ಸ್ಥೂಲದಲ್ಲಿ ಸ್ಥಗಿತ. ಸ್ಥೂಲ ತನುವಿನ ವ್ಯಾಮೋಹವನ್ನು ಎಂದೋ ಕಳಚಿದ ಆ ನಗ್ನ ಸತ್ಯ ಶಿವಸುಂದರ ರೂಪ ನಮಗೆ ಅಗೋಚರ. ಸ್ಥೂಲ ತನುವಿನ ವ್ಯಾಪಾರದಲ್ಲಿ ಸೂಕ್ಷ್ಮಲೋಕದಲ್ಲಿ ಆ ಚಿಚ್ಚೋತಿಯ ಜಲನ ನಮ್ಮ ಮೌಢ್ಯದಿಂದ ಜಾಡ್ಯದಿಂದ ಕಂಗಳಿಗೆ ಕಾಣದ ವಿಜಯ. ಮಹಾತ್ಮರ ಪೂಜೆ, ಚಿಂತನ, ಸ್ಮರಣ, ಪ್ರಾರ್ಥನೆ, ಶೋಭನ, ಕೀರ್ತನ, ಆರಾಧನೆ, ಪಾರಾಯಣ, ಶಾಸ್ತ್ರ ಪ್ರವಚನ, ಉಪದೇಶ, ಬೋಧಕೃಪೆ ಎಲ್ಲ ಎಲ್ಲವೂ ಈ ಮೌಢ್ಯದ ಜಡ್ಡು ಬಡಿದು ಅಶಕ್ತರಾದವರಿಗೆ ಗಂಟಲಲ್ಲಿ ಇಳಿಯದ ನೀರು. ಆದರೆ ಅದೆಷ್ಟು ಜನರಿಗೆ ಗೊತ್ತಿದೆ ಈ ವಿಚಾರ? ಮಹಾತ್ಮರ ಜಾಗೃತದ ಜಾಗೃತ್, ಸ್ವಪ್ನದ ಸ್ವಪ್ನ, ಸುಸುಪ್ತಿಯ ಸುಸುಪ್ತಿಯಲ್ಲಿ ಜಗತ್ತೇ ಮೈಮರೆತು ತೃಪ್ತಿಯಲ್ಲಿ ತೇಲಾಡಿದಾಗ ಆ ಅರಿವಿನ ದೀಪ್ತಿ ಚಿಗಿತು, ಕವಲೊಡೆದು ಹೆಮ್ಮರವಾಗಿ ಜಗ ತುಂಬ ತುಂಬಿ ಬಯಲಾಗಿ ಬಾನಾಗಿ ನಾನಾಗಿ ನೀನಾಗಿ ಎಲ್ಲ ಎಲ್ಲವೂ ತಾನೇ ತಾನಾಗಿ ಏಕಮೇವಾದ್ವಿತೀಯವಾಗಿ ಸುಖದ ಹೊನಲಾಗಿ ಅದೇ ಸೃಷ್ಟಿಯ ಮೂಲ ಪ್ರಣವವಾಗಿರುವುದು. ಸಿದ್ಧರಿಗೆ ಕೊರಳಲ್ಲಿ ಲಿಂಗವಿಲ್ಲ, ಅವರು ಭವಿ. ಲಿಂಗವನ್ನು ಕೊರಳಲ್ಲಿ ಕಟ್ಟಿದರೂ ಅರಿಷಡ್ವರ್ಗಗಳನ್ನು ಬಿಟ್ಟಿರಲಾರದ ಭವಿಗಳ ಕಂಗಳಿಗೆ ಅವರೊಬ್ಬ ಭವಿಯಾಗಿ ಕಂಡರು. ಇಂಥವರೆಲ್ಲ ಸಿದ್ಧರ ಉನ್ನತಿಯನ್ನು ಕಂಡು ಕರುಬಿ ಕುಲಗೆಟ್ಟು ಛಲತೊಟ್ಟರು ಅಂತ ಹೇಳಿಕಾರ ಸಿದ್ಧಾರೂಢರ ಬಗ್ಗೆ ವಿಶೇಷವಾಗಿ ಹೇಳ್ಕೋತ ಬರ್ತಾರೆ. ಆವಾಗಿನಿಂದ ಅಲ್ಲಿ ಚಿಂತನ, ಸ್ಮರಣ, ಪ್ರಾರ್ಥನಾ, ಶೋಭನ, ಕೀರ್ತನ, ಪಾರಾಯಣ, ಶಾಸ್ತ್ರ ಪ್ರವಚನ, ಉಪದೇಶ, ಬೋಧಕೃಪ ಎಲ್ಲವೂ ಸಹಿತ ಆ ಒಂದು ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದ ಮುಂದೆ ಆರಂಭ ಆತು. ಸಿದ್ಧಾರೂಢರ ಕಣ್ಣಿಗೆ ಕಾಣಾಕ ಜಾಗೃತರಾಗಿರ್ತಿದ್ರು, ಸ್ವಪ್ನವನ್ನು ಅನುಭವಿಸ್ತಿದ್ರು, ಸುಸುಪ್ತಿ ಒಳಗೂ ಸಹಿತ ತೇಲಾಡ್ತಿದ್ರು. ಆದ್ರೆ ತಮ್ಮ ಒಂದು ಸ್ಥಿತಪ್ರಜ್ಞ ಸ್ಥಿತಿಯನ್ನು ಎಂದೂ ಅವರು ಕಡಿಮೆ ಮಾಡಿಕೊಳ್ಳಿಲ್ಲ. ಅವರದ ಒಂದು ಕೀರ್ತಿ ಜಗತ್ತನ್ನು ವ್ಯಾಪಿಸಿತು. ಸುತ್ತ ಕಡೆ ಅವ್ರದ ಹಬ್ಬಿತ್ತು ನೋಡ್ರಿ. ಅವ್ರದ್ದು ದೀಪ್ತಿ ಚಿಗುರಿತು, ಕವಲೊಡಿತು, ಹೆಮ್ಮರವಾಗಿ ಜಗತ್ತುಂಬಿ ಬಯಲಾಯಿತು ಅಂತ ಹೇಳ್ತಾರೆ. ಬಾನಾಯಿತು. ಜಗದಗಲ ಮುಗಿಲಗಲ ಮಿಗಿಯಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಪಾದ, ಆಕಾಶದಿಂದತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಅಂತ ಹೇಳ್ತಾರೆ ಬಸವಣ್ಣನವರು ಹೇಳಿದಂಗೆ ಸಿದ್ಧಾರೂಢರ ಕೀರ್ತಿ ಜಗತ್ತಿನ ತುಂಬ, ಆಕಾಶದ ತುಂಬ, ಪಾತಾಳದ ತುಂಬ ಹರಡಿ ವ್ಯಾಪಿಸಿತು. ಸಿದ್ಧಾರೂಢರ ಕೀರ್ತಿ ಹೆಂಗೆ ಹಬ್ಬತೈತೋ ಹಂಗೆ ಮುಮುಕ್ಷುಗಳು ಆನಂದಪಟ್ಟರು ಮತ್ತು ಕುಹಕಿಗಳು ದುಃಖಪಟ್ಟರು ನೋಡ್ರಿ. ಸಿದ್ಧಾರೂಢರ ಭಕ್ತರೂ ಹಂಗೆ ಬೆಳೆದರು, ಸಿದ್ಧಾರೂಢರನ್ನು ದ್ವೇಷ ಮಾಡುವಂಥವರು ಹಂಗೆ ಬೆಳೆದರು. ಅವ್ರು ಅಂತಿದ್ರಂತ ಏನಂದ್ರೆ, ಇವ ಲಿಂಗವಿಲ್ಲದ ಭವಿ, ಕೊರಳೊಳಗೆ ಲಿಂಗವಿಲ್ಲ, ಆದರೂ ಸಹಿತ ಲಿಂಗಾಯತರ ಕಡೆ ಜಂಗಮರ ಕಡೆ ನಮಸ್ಕಾರ ಮಾಡಿಸ್ಕೊಳ್ತಾನ ಅಂತ ಹೇಳಿಕಾರ ಅವರ ಅಪಪ್ರಚಾರವನ್ನು ಮಾಡ್ತಿದ್ರು. ಅದರೊಳಗೆ ವಿಶೇಷವಾಗಿ ಹಂದ್ರಯ್ಯ ಅನ್ನುವಂತಹ ಒಬ್ಬ ಕುಹಕಿ ಸಿದ್ಧಾರೂಢರನ್ನು ಯಾವ ರೀತಿ ಕಾಡಿದ, ಇನ್ನು ಮುಂದೆ ಮುಂದೆ ಯಾವ ಯಾವ ಸ್ಥಿತಿಗಳು ಸಿದ್ಧಾರೂಢರಿಗೆ ಪ್ರಾಪ್ತವಾದವು, ಅವರ ಕೃಪೆಯಿಂದ ನಾವು ಮುಂದಿನ ಭಾಗದೊಳಗೆ ತಿಳ್ಕೊಂಡು ಪುಣ್ಯಾತ್ಮರಾಗೋಣ.